ಬಹಳ ಮಂದಿ ಅದಾರ. ಹಾದಿ ಬೀದಿಯಾಗ ದಾಸೋಹ ಇಟ್ಟಿರ್ತಾರೆ, ಸಿರ್ಸಲ್ಕ್ ಹೋಗಿ ಮುಂದೆ ಮಾರಿಗೊಬ್ಬ ಇಟ್ಟಿರ್ತಾರೆ. ನಮ್ಮಲ್ಲಿ ಗುಡ್ಡಾಪುರ ಅದ್ರಿ, ನಮ್ಮ ಹಾದ್ಯಾಗ ಗುಡ್ಡಾಪುರ ಹಾದ್ಯಾಗ ಇದೇವ್ ನಾವು, ಬಿಜಾಪುರದಿಂದ ಗುಡ್ಡಾಪುರ ಹಾದ್ಯಾಗಪ್ಪ. ಅಲ್ಲಿ ನೋಡ್ಬೇಕು, 10 ಮಾರಿಗೊಬ್ಬ ದಾಸೋಹ ಇಟ್ಟಿರ್ತಾರ. ಆ ದಾಸೋಹ ಕೆಲಸ ಕೊಡಂಗಿಲ್ಲ ಅದು. ಆ ದಾಸೋಹ ಯಾಕೆ ಕೆಲಸ ಕೊಡಂಗಿಲ್ಲ ಅಂದ್ರೆ ತಿಂದು 3 ತಾಸನ ಖಾಲಿ ಆಗ್ತಿತ್ತು ಅದು. ಅದು ಉಂಡು 3 ತಾಸನ ಖಾಲಿ ಆಕತಿ. ಖರೆ ಇದು ಏನು ಊಟ ಉಳ್ಳಾಕತ್ತೆ ಅವ್ರಲ್ಲ ಈಗ ಸದ್ಯ ಇದು ಒಟ್ಟ ಖಾಲಿ ಆಗೋದು ಅಲ್ಲಿದು. ಒಮ್ಮೆ ತೃಪ್ತಿ ಆಯ್ತು ಅಂದ್ರೆ, ಒಮ್ಮೆ ತೃಪ್ತಿ ಆಯ್ತು ಅಂದ್ರೆ, ಒಮ್ಮೆ ನೆತ್ತಿ ತುಂಬಿತು ಅಂದ್ರೆ ಕಿವಿಲಿ ಊಟ ಮಾಡೋದೈತಿ ಇದು ಕಿವಿಲೆ. ಒಮ್ಮೆ ನೆತ್ತಿ ಊಟ ಅಂದಾರ ಇದಕ್ಕೆ. ಒಮ್ಮೆ ನೆತ್ತಿ ತುಂಬಿತು ತೃಪ್ತಿ ಆಯ್ತು ಅಂದ್ರ ನಾನು ಸರ್ವ ಸುಖಿ ಆದೇನಯ್ಯ ಅಂತ ಅಕ್ಕಮಹಾದೇವಿ ಬರಿತಾಳ ಒಂದ್ ಕಡೆ. ನಿಮ್ಮ ಶರಣರ ಸಂಘದಿಂದ ನಾನು ಸರ್ವ ಸುಖಿ ಆದೇನಯ್ಯ ಅಂತ ಮಾತು ನೋಡ್ರಿ. ಏನ್ ಶರಣರು, ಏನ್ ಸಂತರು, ಹೆಂಗ್ ಬದುಕಿದ್ರು ಅವರು, ಹೆಂಗ್ ಬದುಕಿದ್ರು. ಅದಕ್ಕ ಇನ್ಕ ಹೇಳಿದ್ರಲ್ಲ, ನೆನ್ಪು ಮಾಡ್ಕೊಂಡ್ರಲ್ಲ ಇವರು. ಅರ್ಜುನ್ ಅಂತ ಗೊತ್ತದನ್ರಿ? ಅರ್ಜುನ್ ಯಾರ ಅರ್ಜುನ್ ರೀ? ಬೆನಕಟ್ಟಿ ಅರ್ಜುನ್ ಅಲ್ಲ. ಬೆನಕಟ್ಟಾಗ ಯಾರ್ರೀ ಅರ್ಜುನ್ಗಳು ಇದ್ರ ಅದ್ರ ನಾನೇ ಅರ್ಜುನ್ ರೀ ಅಂದ್ರಿ ಮತ್ತೆ. ನಿಮ್ಮ ಕೈಲಿ ಏನ್ ನಿಗಂಗಿಲ್ಲ. ಅವ ಅರ್ಜುನ, ಅವ ಅರ್ಜುನ ಯಾವ್ರಿ? ಪಾರ್ಥ, ಪಾರ್ಥ ಮಧ್ಯಮ ಪಾಂಡವ ಅಂದಾರ ಅವನಿಗೆ. ಹಸ್ತಿನಾಪುರದೊಳಗಿದ್ದವ. ಅವನ ಸಲುವಾಗಿನೇ ಕೃಷ್ಣ ಕಾಲು ಕಟ್ಕೊಂಡು ಅವ್ರ ಮನ್ಯಾಗ ಬಿದ್ದಿದ್ದ. ತಲೆಯಾಗಿರಬೇಕು. ಈ ರಂಗಪ್ಪನ ಸಲುವಾಗಿನೇ ಎಲ್ಲ ನಿಂಗೆ ಮತ್ತೆ ಕಾಲು ಕಟ್ಕೊಂಡು ಇಲ್ಲಿ ಇವನು ಮನ್ಯಾಗ ಬಿದ್ದಾನ ಅಂತೇಳಿ ಇದು ಕಾರ್ಯಕ್ರಮ ನಡೆದೈತಿ. ತಲೆ ಇಟ್ಟುವರ್ ನೀವು. ಮನ್ಯಾಗ ಮಗನ ಹುಟ್ಟಾಪ್ ಮಾಡ್ಬೇಕಾದ್ರೆ, ಮಗನ ಹುಟ್ಟಾಪ್ ಮಾಡ್ಬೇಕಾದ್ರೆ ಏನ್ ಮಾಡ್ತೀರಿ? ಎಷ್ಟು ನಿಯೋಜನೆ ಅರ್ಬಿ ತರ್ಲಾಕ ಒಂದಿನ ಬಾಗಲಕೋಟೆಗೆ ಹೋಗಿರ್ತಾವು, ಕೇಕ್ ಹೇಳಕ್ ಒಂದಿನ ಬೇಕರಿಗೆ ಹೋಗಿರ್ತಾವು, ಡೆಕೋರೇಷನ್ ಮಾಡೋವನಿಗೆ ಹೇಳಕ್ ಅವನಿಗೆ ಒಂದಿನ ಹೋಗಿರ್ತಾವು. ಹಿಂಗೆಲ್ಲ ಮಾಡಿ ತಿಂಗಳಾನುಗಟ್ಲೆ ನಿಯೋಜನೆ ಮಾಡಿ ಮಾತಾಡೋದವ್ರಿಗೆಲ್ಲ ಫೋನ್ ಹಚ್ತಾವು, ಕರ್ಲಾರ್ದವ್ರಿಗೆಲ್ಲ ಕರಿತಾವು. ಅಯ್ಯ ನನ್ನ ಮಗನ ಬರ್ತ್ಡೇ ಐತಿ ಬಾ. ಮನಸ್ಸಿಲ್ಲ ಮನಸ್ಸು, ಮನಸ್ಸಿಲ್ಲ ಮನಸ್ಸು ಮಾಡಿರ್ತೀರಿಲ್ಲ, ಅವು ಯಾವ ಕೆಲಸ ಕೊಡಂಗಿಲ್ಲ. ಇದು ಏನದಲ್ಲ ಗುರುವಿನ ಜೈಕಾರ, ಇದು ಗುರುವಿನ ಜೈಕಾರ. ಇಲ್ಲಿ ಎಲ್ಲ ಮತ್ತೆ ಕಾಲು ಕಟ್ಕೊಂಡು ಬಿದ್ದಾನ ತಿಳ್ಕೊಂಡು ಇದು ನಡೆದ ಕಾರ್ಯಕ್ರಮ ಅವನ ಕೈಲಿ, ಅವನ ಕೈಲಿ. ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಅವನು ಕುಳಿನ ಕುಳಿ, ವಂಶಾನ ವಂಶ, ಪೀಡಾನ ಪೀಡಿ, ತಲಿ ತೆಲ ಅಂತಾರ. ಈ ರಂಗಪ್ಪನ ಮನೆತನದೊಳಗ 7 ತಲೆಯಲ್ಲ 14 ತಲೆ ಹೋದ್ರು ಕೂಡ ಈ ಮನೆ ಒಳಗೆ ಎಲ್ಲ ಮುತ್ತನ ಜೈಕಾರ ನಡೆದೇ ನಡೀತದ. ಇದಕ್ಕೆ ಜಗತ್ತೊಳಗೆ ಯಾರಿಗೆ ಇದಕ್ಕೆ ಅಡ್ಡ ಬರ್ಲಕ್ಕಾಗಂಗಿಲ್ಲ. ತಲೆಗಿಟ್ಕೊಳ್ಳಿ. ಯಾಕಂದ್ರೆ ಎಲ್ಲ ಮತ್ತೆ ಅಂತಃಕರಣಪೂರ್ವಕವಾಗಿ ಆಶೀರ್ವಾದ ಮಾಡ್ಯಾನ ಅವನಿಗೆ, ಆಶೀರ್ವಾದ ಮಾಡ್ಯಾನ. ಕೃಪಾ ನಾಲ್ಕದಾವು: ವೇದ ಕೃಪಾ, ಈಶ್ವರ ಕೃಪಾ, ಅಂತಃಕರಣ ಕೃಪಾ, ಗುರು ಕೃಪಾ ಅಂತ ಹೇಳಿ. ಅದ್ರೊಳಗೆ ಗುರು ಕೃಪಾ ಬಹಳ ಮುಖ್ಯದ. ಇವು ಮೂರು ಆಗ್ಬೋದು ಖರೆ, ಗುರು ಕೃಪಾ ಆಗೋದು ಬಹಳ ಕಠಿಣದ. ಗುರು ಕೃಪಾ ಆಗ್ಯದ ಅವನಿಗೆ. ಎಲ್ಲಪ್ಪ ಅಂದ್ರೆ ಗುರು, ಗುರು ಕೃಪಾ ಆಗ್ಯದ ಅವನಿಗೆ ರಂಗಪ್ಪ ಅಂತ ಹೇಳಿ ರಂಗಪ್ಪ ಜನ ಕೈಲಿ ಇದು ಕಾರ್ಯಕ್ರಮ ನಡೆದೈತೆ. ಹಂಗ ಅರ್ಜುನನ ಮನ್ಯಾಗ ಕಾಲ್ ಕಟ್ಕೊಂಡು ಕೃಷ್ಣ ಬಿದ್ದಿದ್ದ. ಕೃಷ್ಣ ಏನ್ ಮಾಡ್ತಿದ್ರಿ ಅರ್ಜುನ ಮನ್ಯಾಗ?
ಏನ್ ಮಾಡ್ತಿದ್ರಿ ಮಲ್ಲಯ್ಯ? ಏನ್ ಮಾಡ್ತಿದ್ರಿ ಮಲ್ಲಮ್ಮನ ಮನ್ಯಾಗ? ಯಾವ ಏನ್ ಮಾಡ್ತಿದ್ರಿ? ಊಟ ಮಾಡಿ ಮನ್ಕೋತಿದ್ದ? ಕೈಯಾಗ ಬೀಸು ಕಲ್ಲು ಹಿಡಿದು ಹಾಡಾಡಿ ಹಾಡಾಡಿ ಬೀಸ್ತಿದ್ದ. ಕೈಯಾಗ ಬಡಿಗೆ ಹಿಡಿದು ಮಲ್ಲಮ್ಮನ ಆಕಳ ಮಡ್ಯಾಗೆಲ್ಲ ತಿರುಗಾಡಿ, ಸಿದ್ದಾಪುರ ಮಡ್ಯಾಗ ಗುಡಗಾಡದಾಗ ಅಡಿವರಣದೊಳಗೆ ತಿರುಗಾಡಿ ಆಕಳುಗಳು ಕಾಯ್ಕೊಂಡ್ ಬರ್ತಿದ್ದ. ಮಲ್ಲಮ್ಮನ ಕೈಯಾಗ ನೀರ್ ತುಂಬ್ತಿದ್ದ, ಹಿಟ್ಟು ಬೀಸ್ತಿದ್ದ, ರೊಟ್ಟಿ ಮಾಡ್ತಿದ್ದ, ಇಟ್ಟೆಲ್ಲ ಮಾಡಿ ಮಾಯಾಗ ಹೋಗಿಬಿಡ್ತಿದ್ದ. ಪರಮಾತ್ಮ ಮಲ್ಲಯ್ಯ ಬಂದವು ಮಲ್ಲಮ್ಮನ ಮನ್ಯಾಗ ದಾಸಾನ ದಾಸಾಗಿ ಆಳಿನ ಆಳಾಗಿ ದುಡ್ದಾನಂದ್ರ ಮಲ್ಲಮ್ಮನ ಭಕ್ತಿ ಅಂತದಿರ್ಬೇಕು ನೋಡ್ರಿ. ವಿಚಾರ ಮಾಡ್ರಿ, ಒಂದು ಕ್ಷಣ ವಿಚಾರ ಮಾಡ್ರಿ, ಒಂದು ಕ್ಷಣ. ಕೃಷ್ಣ ನಾ ಗುರು ಅಂತ ಹೇಳಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಅಲ್ಲಿ ಕೂತಿತ್ತಿಲ್ಲ ಪಾಂಡವ್ರ ಮನ್ಯಾಗ. ಅರ್ಜುನನ ಮನ್ಯಾಗ ಕುದುರೆ ಲದ್ದಿ ಬಳಿತಿದ್ದ, ಕುದುರೆ ಮೈ ತೊಳಿತಿದ್ದ. ದೊಡ್ಡ ಕತೆ ಅದು. ಆ ಅರ್ಜುನ್ ಹಂಗ ಕೃಷ್ಣ ಅವನ ಮನ್ಯಾಗ ಬೀಳ್ಬೇಕಾದ್ರೆ ಅರ್ಜುನ್ ಏನ್ ಮಾಡಿದ್ರಿ ಅಂತ ಕೇಳಿದ್ರೆ, ಅರ್ಜುನನ ಮೈ ಮ್ಯಾಗಿನ ರೋಮ ರೋಮ ಎಲ್ಲ ಕೂದಲು ಕೂದಲೆಲ್ಲ ಕೃಷ್ಣ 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 ಅಂತಿದ್ದು. ಇನ್ಕ ಹೇಳಿದ್ರಲ್ಲ, ಅವ್ರು ಯಾರು ಸಂತ ಚೋಕಾಮೇಳ ಅಂತ ಹೇಳಿ ಆಗಿ ಹೋದ. ಅವನ ಮೈಯಾಗಿನ ಎಲುವೆಲ್ಲ ವಿಠ್ಠಲ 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 ಅಂದು. ಚೋಕಾಮೇಳ ಶರೀರ ಬಿಟ್ಟು 20 ವರ್ಷ ಆಗಿತ್ತು. ಪಾಂಡುರಂಗನ ಕಣ್ಣಾಗಿನ ನೀರು ಹೊಂಟು ಮೂರ್ತಿ ಒಳಗಿಂದು ಪಂಡ್ರಾಪುರದಾಗ. ಪೂಜಾರಿ ಹಿಂಗ ಕಣ್ಣಾಗಿನ ನೀರು ಒರ್ಸದತ್ತ ಹೆಚ್ಚದು, ಇಚ್ಚಿಗಿನ ಕಣ್ಣಾಗಿ ನೀರು ಒರ್ಸ ಮಾತು ಹೆಚ್ಚದು. ಗಂಗಾ ಹರ್ಲಿಕತ್ತಳು. ಕೈ ಮುಗಿದು ಪಾಂಡುರಂಗ ಭಗವಂತ, ಎಂದಿಡಿದು ನಾನು ನಿನ್ನ ಪೂಜೆ ಮಾಡ್ತೀನಿ, 30 ವರ್ಷ ಆಯ್ತು, ನಾ ಒಂದು ದಿನ ನಿನ್ನ ಕಣ್ಣಾಗ ನೀರು ನೋಡಿತ್ತಿಲ್ಲ, ಇವತ್ತಾಕ ನಿನ್ನ ಕಣ್ಣಾಗ ನೀರು ಅಂತ ಕೇಳಿದ್ರೆ ಪಾಂಡುರಂಗ ಅಂತತ್ತ, ನನ್ನ ಭಕ್ತ ಚೋಕಾಮೇಳ ಸತ್ತು 20 ವರ್ಷ ಆಯ್ತು, ಊರಾಗ ಒಯ್ದು ಸ್ಮಶಾನದಾಗ ಹುಗದಾರ, ಅದಕ್ಕೆ ಅವನು ಎಲ್ಲೋ ಹಡ್ಕೊಂಡು ಬಂದು ನಾನು ಮುಂದೆ ಸಮಾಧಿ ಮಾಡ್ರಿ, ಅವಾಗ ನನಗೆ ಸಮಾಧಾನ ಆತು ಅಂದತ್ತು ಪಾಂಡುರಂಗ. ಯಪ್ಪ, ಸ್ಮಶಾನದಾಗ ಅವನ ಸಮಾಧಿ ಎಲ್ಲಿ ಐತಿ, ಇದೇ ಸಮಾಧಿ ಅಂತ ಹೆಂಗೆ ಕೂನ್ ಹಿಡಿದು ಎಲ್ಲಿ ಹುಡುಕಾಡುದು ಅಂದ ಕೂಡಲೇ ಪಾಂಡುರಂಗ ಹೇಳ್ದ, ಅಲ್ಲಿ ಹೋರಿ, ಅವ್ರ ಊರಿಗೆ ಹೋರಿ, ಆ ಸ್ಮಶಾನದಾಗ 1000 ಸಮಾಧಿ ಅದಾವ, ಎಲ್ಲ ಸಮಾಧಿ ಹಾಡ್ರಿ, ಆ ಸಮಾಧಿ ಒಳಗಿಂದ ಎಲ್ಲೂ ತಗೋರಿ, ಆ ಎಲ್ಲೂ ತಗೊಂಡು ಕಿವಿಗೆ ಹತ್ತಿರಿ, ವಿಠ್ಠಲ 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 ಅಂತ ಅಖಂಡ ಆ ಎಲುವ ಅಂತಿರ್ಬೇಕು, ಅದೇ ಎಲುವ ಅದೇ ಸಮಾಧಿ ಚೌಕ ಮಾಡ ಅಂದು ಹಡ್ಕೊಂಡು ಬರ್ರಿ ಅಂತ ಹೇಳೋದು ಪಾಂಡುರಂಗ. ಅದು ಇವು ಪಾಂಡುರಂಗ ಮಾತು ಕೇಳಿ ಇಡೀ ಸ್ಮಶಾನ ಎಲ್ಲ ಹಾಡಿದ್ರಪ್ಪ. ಎಲ್ಲ ಗೋರಿಯಾಗಿ ನೆಲ ತೆಗೆಯೋರು, ಕಿವಿಗೆ ಹತ್ತೋರು, ವಿಠ್ಠಲ ವಿಠ್ಠಲ ಅಲ್ಲಕ್ಕೆ ತಯಾರಿಲ್ಲ. ಇನ್ನು ಮೂರೇ ಗೋರಿ ಉಳ್ದ ಕೊನೆಗೆ ಇವಕ್ಕೆ ತಾಪ ಆಯ್ತು. ಪಾಂಡುರಂಗನ ಮಾತು ಕೇಳಿ ಬಂದು ತಿಂಗಳಾನಗಟ್ಲೆ ಹಾಡದೆವು, ಚೌಕಾಮೇಳನ ಸಮಾಧಾನ ಸಿಗಲಿಲ್ಲ, ನಡ್ರಿ ಹೋಗುನಂದು. ಅದ್ರಾಗ ಒಬ್ಬ ಬಂದ, ಇಟ್ಟೆಲ್ಲ ಹಡ್ಡಿದೆವು, ಇನ್ನು 3 ಸಮಾಧಿ ಹಡ್ಡುದು ಏನು ದೊಡ್ಡಾಗದು, ಅವಿಟ್ಟು ಹಡ್ಡಿ ತೆಗಿನ ಅಂತ ಹೇಳಿ ಹಡ್ಡಿ ತೆಗೆದ್ರತ್ತ. ಕೊನೆಗೆ ಏನು ಸಮಾಧಿ ಇತ್ತಲ್ಲ ಅದ್ರೊಳಗಿಂದ ಎಲ್ಲೂ ತಗೊಂಡು ಕಿವಿಗೆ ಹಚ್ಕೊಂಡು ವಿಠ್ಠಲ್ ವಿಠ್ಠಲ್ ಹತ್ತಿದತ್ತು. ಸತ್ ಎಷ್ಟು ವರ್ಷ ಆಗಿತ್ತು? ಶರೀರ ಬಿಟ್ಟು ಎಷ್ಟು ವರ್ಷ ಆಗಿತ್ತು? 20 ವರ್ಷ ಆಗಿತ್ತು. 20 ವರ್ಷ ಹಿಂದೆ ಶರೀರ ಬಿಟ್ಟು ಮಣ್ಣಾಗ ಹೋಗಿ ಕೂತು ಪಂಚಮಹಾಭೂತ ಶರೀರ ಪಂಚಮಹಾಭೂತಗಳಲ್ಲಿ ಲೀನ ಆಗ್ಯದ.
ಎಲ್ಲವರೇ ಇನ್ನ ವಿಠಲ್ ವಿಠಲ್ ಅಂತದಂದ್ರ ಅವ ಇದ್ದಾಕರೆ ಹೆಂಗ ಅಂದಿರ್ಬೇಕು ವಿಚಾರ ಮಾಡಿದ್ರು. ಆ ಎಲುವು ಹಡ್ಕೊಂಡು ಗೊಳೆ ಮಾಡ್ಕೊಂಡು ಮಣ್ಣಿನ ಮೇಲೆ ಹಾಕೊಂಡು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ಕೋತು ಪಂಡ್ರಾಪುರಕ್ಕೆ ತಂದು ಪಾಂಡುರಂಗನ ಮುಂದೆ ಇಟ್ಟಿರತ್ತ. ಅವಾಗ ಪಾಂಡುರಂಗನ ಕಣ್ಣಾಗಿ ನೀರು ನಿಂತು ಹೊತ್ತು ಪಾಂಡುರಂಗನ ಮುಂದೆ ಸಮಾಧಿ ಮಾಡಿದ್ರು. ಇನ್ನು ಜನಾಬಾಯಿ ಅಂತ ಹೇಳೋಬಕ್ಕೆ ಆಗಿ ಹೋದಳು. ಆಕಿ ಹೆಂಡಿ ತಗೊಂಡು ಕುಳ್ಳು ಹಚ್ತಿದ್ರು. ಕುಳ್ಳು ಕುಳ್ಳು ಹಚ್ಚಿರಿಲ್ಲ. ಅಯ್ಯಪ್ಪ ಗ್ಯಾಸ್ ಬಂದದು ನನ್ನಪ್ಪ, ನೀ ಇನ್ನ ಕುಳ್ಳಿನ ಕಡೆಗೆ ಹೊಂಟಿದೆ ಅನ್ಬೇಡ್ರಿ ನೀವು. ನನ್ನ ಮಠಕ್ಕೆ ಬರ್ರಿ, ನಾ ಪ್ರತಿನಿತ್ಯ ನನ್ನ ಮಠದಾಗ ನಾಲ್ಕು ಆಕಳುಗಳದಾವು, ಅವು ಎಷ್ಟು ಹೆಂಡಿ ಹಾಕ್ತಾವ ಒಯ್ದು ಮಡ್ಡ್ಯಾಗ ಕಟ್ಟಿರ್ತಾರಲ್ಲ ಅಲ್ಲಿ ಸಹಿತ ಹಾಕಿದ್ದು ಹೆಂಡಿ ಗೊಳೆ ಮಾಡ್ಕೊಂಡು ಸೆಲ್ಲೇದ ಹಾಕೊಂಡು ತಂದು ಇಟ್ಟು ಕುಳ್ಳು ಹಚ್ತೀನಿ ನಾ. ಕುಳ್ಳು ಹಚ್ಚಿ ಯಾನ್ ಮಾಡ್ತಿ ಸ್ವಾಮಿ ಅಂತ ಕೇಳ್ಬೋದು ನೀವು. ಕುಳ್ಳು ಹಚ್ಚಿ ಒಂದು ಕುಳ್ಳು 50 ರೂಪಾಯಿಗೆ ಮಾರ್ತೀನಿ ನಾ. ಅಲ್ಲ ಇವು ಬ್ಯಾರದೇ ಹೇಳಕತ್ತಲ್ಲ ಅಂದಿರಿ. ಮತ್ತೆ ಅದ್ರ ಬಗ್ಗೆ ಒಂದು ಸಲ ಮತ್ತು ಚಿಂತನೆ ಮಾಡೋಣ. ಒಂದು ಕುಳ್ಳು 50 ರೂಪಾಯಿಗೆ ಯಾರು ಒಯ್ತಾರಪ್ಪ ಅಂತಂದ್ರೆ ಹೋಮ ಹವನಗಳ ಪೂಜಾ ಪುನಸ್ಕಾರ ಮಾಡೋರು ಬಂದು ಕಾಲು ಬೀಳ್ತೀನಪ್ಪ, ಒಂದು 5 ಕುಳ್ಳು ಕೊಡು. ಹಾಂ ತಾಪ 250 ರೂಪಾಯಿ. ಯಪ್ಪ ನಮ್ಮ ಮನ್ಯಾಗ ಒಂದು ಸತ್ತೈತಿ, ಒಂದಿಟ್ಟು ಆಕಳ ಗೋಮೂತ್ರ ಮಗನ ಪುಕ್ಷಟ ಬರ್ತಾವನ ಆಕಳ ಗೋಮೂತ್ರ 50 ರೂಪಾಯಿ ಕೊಡು, 50 ಮಿಲಿ ಆಕಳ ಗೋಮೂತ್ರ ಕೊಡ್ತೇವೆ 50 ರೂಪಾಯಿಗೆ 50 ಮಿಲಿ ನಿರ್ರ ಹಾಕು ಸಿಂಪಡಿಸ್ ನಡಿ. ಮತ್ತು ಅನಿವಾರ್ಯ ಆಗೈತಿ, ಯಾರ ಮನೆ ಮುಂದೆ ಆಕಳಿಲ್ಲ, ಕುಳ್ಳ ಹಚ್ಚೋರಿಲ್ಲ, ಹೆಂಡಿ ಕೈಯಾಗ ಹಿಡಿಯೋರಿಲ್ಲ. ಹೆಂಡಿ ಕೈಯಾಗ ಹಿಡಿಯೋಣ ಹೊಲಸು ಕೈ ನಾರ್ತಾವ ಯಪ್ಪ ಅಂತೇಳಿ ಅದು ಏನು ಜಗ್ಗುದಕ್ಕೆ ಏನತ್ತೀರಿ ನೀವು? ಸನಿಕೆ ಪವಾಡ ಇನ್ನೊಂದು ಇರ್ತದಲ್ಲ, ಆ ಸನಿಕಿಲ್ ಜಗಳಕತ್ತಿದ ಒಬ್ಬ ಮನೆ ಹೆಂಡಿ. ನಾಂದ ನಿನ್ನ ಕೈಲೇ ಇದು ಕೆಲಸ ಕೊಡಂಗಿಲ್ಲ, ಆಕಳ ಎಮ್ಮಿ ಏನದ ತಂದು ಮಠಕ್ಕೆ ಬಿಟ್ಟು ಹೋಗ್ನಿ ಅಂದನ. ಯಾಕೆ ಹೇಳ್ತೀನಿ, ಅವ್ ಕೈಲೇನೆ ಹೆಂಡಿ ಬೆಳಿಬೇಕು. ಆ ಜನಬಾಯಿ ಕುಳ್ಳ ಹಚ್ತಿದ್ದೋಳ್ರಿ, ಇಕ್ಕಿ ಮಗ್ಗಲ ಮನಕ್ಕೆ ಆಕಿನ ಕುಳ್ಳು ತುಡುಗು ಮಾಡ್ಕೊಂಡು ತನ್ನ ಕುಳ್ಳು ಬಂದಾಗ ಒಯ್ದು ಪಟ್ಕೊಳಕ್ಕಿ. ನೋಡ್ದಳು ನೋಡ್ದಳು ನೋಡ್ದಳು, ಒಂದಿನ ಜಗಳ ಹತ್ತು ನ್ಯಾಯ ಪಂಚಾಯತಿ ಕಟ್ಟಿಗೆ ಬಂತು. ನ್ಯಾಯ ಮಾಡಕ್ ಯಾರು ಬಂದ್ರ ಅಂತ ಕೇಳಿದ್ರೆ ವೈಕುಂಠದಿಂದ ಪರಮಾತ್ಮನೇ ಬಂದ. ಮತ್ ಇವು ನಮ್ಮ ನ್ಯಾಯ ಮಾಡೋ ಕಂಪ್ನಿ ಇವು ಯಾರ ಮನೆ ಮೂರ್ತ ಹೇಳಕ್ ಬರಂಗಿಲ್ಲ. ತಪ್ಪು ತಗೋಬೇಡ, ನೀವೆಲ್ಲ ಪಂತ್ರದ್ರಿ ಖರೆ, ನಾ ಇದ್ದದ್ದಿದ್ದಾಗ ಹೇಳ್ತೀನಿ. ನೀವು ಪಂತ್ರ ಇರ್ಲಾಕ ಇರ್ರಿ ಇರ್ರಿ, ನಾ ಬೇಡ ಅಂದಿಲ್ಲ. ಆದ್ರೂ ನಮ್ಮ ನ್ಯಾಯ ಮಾಡೋ ಕಂಪನಿ ಯಾ ಅಣ್ಣಗೊಂದು ಹೇಳಿ ತಮ್ಮಗೊಂದು ಹೇಳಿ ಅದನ್ನ ನ್ಯಾಯ ಮುಗಿಗೊಟ್ಟಿಲ್ಲ, ಕೋರ್ಟ ಕಚೇರಿ ಎಡ್ತಾಗ್ತದೆ ಅದು ಬಿಟ್ಟಿಲ್ಲ. ಅದು ದೊಡ್ಡ ಕತ್ತಿ ಅದ, ಇಲ್ಲ ಆ ಕಡೆ ಹೋಗಂಗಿಲ್ಲ. ಈ ಜನಾಬಾಯಿ ಕುಳ್ಳೇನು ತುಡುಗು ಮಾಡ್ಕೊಂಡು ಹೋಗಿದ್ದಳಲ್ಲ, ಅಕ್ಕಿ ನನ್ನ ಕುಳ್ಳನಕ್ಕಿ, ಜನಾಬಾಯಿ ನನ್ನ ಕುಳ್ಳನಕ್ಕಿ ನ್ಯಾಯ ವೈಕುಂಠದಿಂದ ಪರಮಾತ್ಮ ಬಂದು ಕೂತ ನಿರ್ಣಯ ಹೆಂಗ ಮಾಡೋದು ಅಂತ ಕೇಳಿದ್ರು. ಜನಾಬಾಯಿ ಹೇಳಿದಳು, ಕೂಡಿದ ಮಂದ್ಯಾಗ ಪಾಂಡುರಂಗ ಹೇಳ್ತಾಳ, ಹೇ ಭಗವಂತ, ಹೇ ಪಾಂಡುರಂಗ, ಅದೇನ್ ದೊಡ್ಡ ಆಗದಲ್ಲ, ಎಡ್ಡು ಕುಳ ಬಂದಾಗ ಕುಳ್ಳು ತೆಗೀರಿ ಹೊರಗೆ, ಪ್ರತಿಯೊಂದು ಕುಳ್ಳು ತಗೊಂಡು ಕಿವಿಗೆ ಹಾಕ್ತೀರಿ, ಯಾವ ಕುಳ್ಳು ವಿಠಲ್ ವಿಠಲ್ ಅಂತದ ಅದು ಕುಳ್ಳು ನಂದು, ವಿಠಲ್ ವಿಠಲ್ ಅಲ್ಲ ಅದು ಕುಳ್ಳು ಅಕ್ಕಿಂದ ಅಂದಳು ಜನಾಬಾಯಿ.
ನಿರ್ಣಯ ಇಟ್ರು. ಸಾವಿರಾರು ಕುಳ್ಳಿದ್ದು ತಗೊಂಡು ಕಿವಿಗೆ ಹತ್ತಕತ್ರ ವಿಠಲ್ ಈ ಕಡೆ ಬರ್ಲಾತ್ತ ಜನಾಬಾಯಿ ಪರಟ್ಟಿ. ಕುಳ್ಳು ತಗೊಂಡು ಕಿವಿಗೆ ವಿಠಲ್ ವಿಠಲ್ ಹೋಗಿ ಈ ಕಡೆ, ವಿಠಲ್ ವಿಠಲ್ ಹೋಗಿ ಈ ಕಡೆ. ಆಕಿನು ಡೊಳ್ಳಾಡಿಗೆ ಆಗೋದ್ರ ಆಕೆ ಕುಳ್ಳು ಉಳಿದು ತುಡು ಮಾಡ್ಕೊಂಡು ಹೋದಕ್ಕಿನು ಈಕಿನು ಕುಳಬಾನಿ ಕಡೆ ತಯಾರಾಯ್ತು. ಜನಾಬಾಯಿ ಹಚ್ಚಿದ್ದು ಕುಳ್ಳು ವಿಠಲ್ ವಿಠಲ್ ಅಲ್ಲಕತ್ತದ. ನಮ್ಮದು ಹೇಳ್ತೇನ್ರಿ ಕೀರ್ತಿ, ನಮ್ಮವುಗಳೇ ನೀವು ಇದ್ದೀರಲ್ಲ, ನೀವೇನು ಹಗರ್ ಕೆಲಸ ಮಾಡಂಗಿಲ್ಲ. ರೊಟ್ಟ್ಯಾಗ ಬುಟ್ಟ್ಯಾಗ ಹಿಟ್ಟು ತಗೊಂಡು ಅದ್ರಾಗ ನೀರು ಹಾಕಿ ಚಂದಾಗೆ ನಾದಿ ಶಿವ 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 ಅಂತ ರೊಟ್ಟಿ ಮಾಡಿದ್ರಿ ಅಂದ್ರ ಉಂಡವ್ರ ಹೊಟ್ಟೆ ತೃಪ್ತಿ ಆಗ್ತದ. ಅದನ್ನ ಬಿಟ್ಟು ನನ್ನ ಹೊಂಟೆ ಮಗ ಅದನ್ನ ಮಾಡ್ದ ಇದನ್ನ ಮಾಡ್ದ ಅಲ್ಲಿ ಹೋದ ಇಲ್ಲಿ ಹೋದ ಇಕ್ಕರ್ಸಿ ಬಡದು ರೊಟ್ಟಿ ದುಡ್ಡಾಗಿ ಇಡ್ತೀರಿ, ತಿಂದವ್ರ ಹೊಟ್ಟೆ ಕುಟ್ಟು ಹಿಡಿದು ಹೊಟ್ಟೆ ಗ್ಯಾಸ್ ಹಿಡಿದು ದವಾಖಾನೆ ನಡಿ. ನಮ್ದು ಹಿಂಗೆ ನಡೆದ, ಅವ್ರಿಗೆ ನಮಗೆ ಬಹಳ ವ್ಯತ್ಯಾಸ ಅದ. ಇರ್ಲಿ, ಜನಾಬಾಯಿ ಹಂಗೆ ಕೀರ್ತಿ ಮಾಡಿದಳು, ಚೋಕಾಮೇಳ ಹಿಂಗೆ ಕೀರ್ತಿ ಮಾಡ್ದ, ಆಮೇಲೆ ಅರ್ಜುನ್ ಹಿಂಗೆ ಕೀರ್ತಿ ಮಾಡ್ದ. ಅವರೆಲ್ಲಾರು ಹಂಗಂಗ ಮಾಡಿದ್ರು, ನಾವು ಹೆಂಗ ಹೆಂಗ ಮಾಡೋಣ ಅಂತ ತಿಳ್ಕೊಂಡು ವಿಚಾರ ಮಾಡಿ. ಇದು ಶ್ರೇಷ್ಠವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಮತ್ತೊಮ್ಮೆ ಬರಂಗಿಲ್ಲೋ ಯಪ್ಪ ಅಂತೇಳಿ ನಿಮ್ಮದು ನೀವೇ ತಿಳ್ಕೊಂಡು, ಯಾರು ತಿಳಿಸಿ ಹೇಳಿದ್ರೆ ತಿಳ್ಕೊಳ್ಳೋದು ಅಲ್ಲಿದೋ.